ಇದೆ ಈಗ ನೀವು ಆಫೀಸ್ನಲ್ಲಿ ಕೊಡ್ತೀರಿ ಜಮೀನ್ ಬೇಕಾದಷ್ಟು, ನಮ್ ಜಮೀನ್ ನಮ್ಗೆ ಕೊಡ್ಲಿಕ್ಕಿಲ್ಲ, ನಮ್ದೇ ದುಡ್ಡು.
ಸರ್, ನಾನು ನಾಗೋಡ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ. ಈಗ 2022ರಲ್ಲಿ ನಾವು ವಾಗೇಲಿ ನಮ್ಮ ಗ್ರಾಮ ಪಂಚಾಯತ್ ಬರ್ತದೆ ಸರ್. ವಾಗೇಲಿಯಲ್ಲಿ ನಮ್ಮ ಗ್ರಾಮ ಸಭೆಯಲ್ಲಿ ಫಾರೆಸ್ಟ್ ಇದ್ರಲ್ಲಿ ಗ್ರಾಮ ಸಭೆಗೆ ನಮ್ಮ ಪಂಚಾಯತಿಯಲ್ಲಿ ಎಷ್ಟು ಗ್ರಾಮಗಳು ವೈಲ್ಡ್ ಲೈಫ್ ಬರ್ತದೆ, ಎಷ್ಟು ಪಂಚಾಯತಿಯ ಎಷ್ಟು ಗ್ರಾಮಗಳು ವೈಲ್ಡ್ ಲೈಫ್ ಬರ್ತದೆ, ಎಷ್ಟು ಅರ್ಜಿಗಳು ಬಂದಾವೆ ಎದ್ದು ಹೋಗ್ಲಿಕ್ಕೆ, ಮತ್ತೆ ಎಷ್ಟು ಸಭೆಗಳನ್ನು ಮಾಡಿದ್ವಿ ಅಂತ ನಾವು ಕ್ವಶನ್ ಕೇಳಿದ್ವಿ. ನಿಮ್ಗೆ ಗ್ರಾಮ ಪಂಚಾಯತಿ ಠರಾವ್ ಮತ್ತೆ ವಿಡಿಯೋ ನಮ್ಮ ದೀಪಕ್ ಅವರು ಇದ್ದಾರೆ, ಅವರು ಠರಾವ್ ಕೊಡ್ತೀವಿ ನಿಮ್ಗೆ. ಆದ್ರೆ ಈಗ 4 ವರ್ಷ ಆಯ್ತು, ಇನ್ನೂ ತನಕ ನೀವು ಅದರ ಬಗ್ಗೆ ಉತ್ತರ ಕೊಟ್ಟಿಲ್ಲ. ನಾವು ಪಂಚಾಯತಿ ಠರಾವ್ ಮಾಡಿನೇ ನಿಮ್ಮ ಆಫೀಸಿಗೆ ಕೊಟ್ಟಿದ್ವಿ ಒಂದು. ಆಮೇಲೆ ಈಗ ನಿಮ್ಮ ಏನು ಗಾರ್ಡ್ ಲೇಡಿ ಏನು ಈಗ ನಿಮ್ಮ ಹತ್ರನೇ ಬರ್ತಾರೆ, ಈಗ ದೇವಪುರನೇ ಏನ್ ಬರ್ಬೇಕಂತ ಏನಿಲ್ಲ, ಅದಕ್ಕೆ ನೀವು ಉತ್ತರ ಕೊಡ್ಬೋದು. ಈ ಗಾರ್ಡ್ ಲೇಡಿ ಏನಿದ್ದಾರೆ, ಈಗ ಮನೆಗಳಿಗೆ ಹೋಗಿ ಅವರು ಅತ್ಯಾಚಾರ ಮಾಡೋದು, ಅವ್ರಿಗೆ ದಬ್ಬಾಳಿಕೆ ನಡೆಸೋದು, ಅದಕ್ಕೆ ಯಾರು ಉತ್ತರ, ಅದನ್ನ ನೀವು ಅದು ಉತ್ತರ ಕೊಡ್ಬೇಕಲ್ಲ ಸರ್. ಅಲ್ಲ, ಮನೆ ಕಡೆ ಹೋಗೋದೇ ತಪ್ಪು ಅಲ್ಲ, ಮನೆ ಕಡೆ ಹೋಗೋದೇ ತಪ್ಪಲ್ಲ. ಈಗ ಪೊಲೀಸರು ಹೋಗ್ಬೇಕಂದ್ರೆ ಅವರು ಸರ್ಚ್ ವಾರೆಂಟ್ ಏನೋ ತಗೊಂಡು ಹೋಗ್ತಾರೆ. ಈಗ ನಿಮ್ಗೆ ಏನು ಇಲ್ಲದೆ ನೀವು ಏಕಾಏಕಿ ಹೋಗ್ತೀರಂದ್ರೆ, ಆರ್ಮಿ ಅವರು ಕೂಡ ಆತಂಕವಾದಿ ಇದ್ರೆ ಅಷ್ಟೇ ಹೋಗ್ತಾರೆ ಒಳಗೆ, ಇಲ್ಲ ಹೊರಗೆ ಕರ್ಸಿನೇ ಮಾತಾಡುದು. ಅಂತದ್ರಲ್ಲಿ ನೀವು ಅಂತ ಎಲ್ಲ ದಬ್ಬಾಳಿಕೆ ಮಾಡುದು ಎಷ್ಟು ಸರಿ ಸರ್?
ಆ ಸುಶೀಲಾ ಅಂತ ನಿಮ್ಮ ಲೇಡಿ ಎಲ್ಲ ವಾಗವಂದೆಲ್ಲ ಏಕಾಏಕಿ ಮನೆಗೆ ಹೋಗ್ತಾಳೆ, ಅವ್ರಿಗೆ ಯಾರು ಅಧಿಕಾರ ಕೊಡ್ತಾಳೆ ಅವರಿಗೆ?
ಅದೇ ನೀವೇ ಉತ್ತರ ಕೊಡ್ಬೇಕಲ್ಲ ಸರ್.
ಮೊನ್ನೆ ಜೇಲೋರಿಯಲ್ಲಿ GPS ಮಾಡಿದಲ್ಲಿ ಜಾಗೆಯಲ್ಲಿ ಆ ಗಾರ್ಡ್ ಹಾಕಿದ್ರೆ ಪೂರ್ತಿ ಎಲ್ಲ ಯಾವ್ದೋ ಕಾಜುಗಳನ್ನು ತೆಗೆದು ಹಾಕ್ಬಿಡ್ತಾರಲ್ಲ. 30 ವರ್ಷ ಹಿಂದೆ ತೆಗೆದಿದ್ದು ಏನೋ ಒಂದು ದಾದಾಗಿರಿ ನಡೆಸ್ತಾರೆ ಅವರು. ಇಲ್ಲಿಗೆ ಕರೆಸ್ರಿ ಅವರಿಗೆ, ಅವರಿಗೆ ಮೆಮೊ ಕೊಡ್ಬೇಕು ಅವರಿಗೆ.
Apa.
ಎಲ್ಲರಿಗೂ.